ಬಂಡೀಪುರ 1 ಮತ್ತು 2 ವಲಯ ಮಟ್ಟದ ಪ್ರೌಢಶಾಲೆಯ 2024-25ನೇ ಸಾಲಿನ ಕ್ರೀಡಾಕೂಟಕ್ಕೆ ನರಸಿಂಹ ರಾಜ ಕ್ಷೇತ್ರದ ಶಾಸಕ ತನ್ವೀರ್ ಸೇಠ್ ಚಾಲನೆ. ನಿಮ್ಮ ಜೀವನದಲ್ಲಿ ಶಿಕ್ಷಣ ಯಾವ ರೀತಿ ಪರಿವರ್ತನೆ ತರುತ್ತೋ ಶಿಕ್ಷಣದ ಮೂಲಕ ಜೀವನದ ಶೈಲಿಯನ್ನು ಬದಲಾವಣೆ ಮಾಡುವುದಕ್ಕೆ ಸಾಧ್ಯ. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನಾವು ನಮ್ಮನ್ನು ಅಭಿವೃದ್ಧಿಪಡಿಸಬೇಕಾದರೆ ಕ್ರೀಡಾ ಮತ್ತು ಇದಕ್ಕೆ ಸಂಬಂಧಿಸಿದ ಚಟುವಟಿಕೆಗಳು ಅತ್ಯವಶ್ಯಕ ಎಂದರು. ಮೈಸೂರಿನ ಚಾಮುಂಡಿ ವಿಹಾರ್ ಕ್ರೀಡಾಂಗಣದಲ್ಲಿ ಬಂಡೀಪುರ 1-2 ವಲಯ ಮಟ್ಟದ ಪ್ರೌಢಶಾಲೆಯ 2024-25ನೇ ಸಾಲಿನ ಕ್ರೀಡಾಕೂಟದ ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿದ ಶಾಸಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಉತ್ತರ ವಲಯ ವ್ಯಾಪ್ತಿಯಲ್ಲಿ ಬರುವಂತಹದ್ದು ಸರ್ಕಾರಿ ಶಾಲೆಗಳ ಸಂಖ್ಯೆ ಹಾಗೂ ಖಾಸಗಿ ಶಾಲೆಗಳ ಸಂಖ್ಯೆ ಗಮನಿಸಿದಾಗ ಬಹುಶಃ ಈ ಕ್ರೀಡಾಂಗಣ ಸಾಲುತ್ತಿರಲಿಲ್ಲ. ಸುಮಾರು 6 ಶಾಲೆಗಳ ಮಾತ್ರ ಪಥಸಂಚಲನದಲ್ಲಿ ಶಿಸ್ತುಬದ್ಧವಾಗಿ ಭಾಗವಹಿಸಿವೆ. ಶಾಲೆಯ ದೈಹಿಕ ಶಿಕ್ಷಕರನ್ನು ವಿಶೇಷವಾಗಿ ಅಭಿನಂದಿಸಿ ಹಾಗೂ ಇಂತಹ ಕಾರ್ಯಕ್ರಮಗಳ ಲಾಭವನ್ನು ಪಡೆದುಕೊಂಡು ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲಾ ಶಾಲೆಗಳನ್ನು ಪಥಸಂಚಲನದಲ್ಲಿ ಕಡ್ಡಾಯ ಮಾಡಬೇಕು ಎಂದು ಬೇಸರ ವ್ಯಕ್ತಪಡಿಸಿದರು.
2024ನೇ 25ನೇ ಶೈಕ್ಷಣಿಕ ವರ್ಷದಲ್ಲಿ ಕ್ರೀಡಾಕೂಟದ ಉದ್ಘಾಟನೆಯ ಮುಂಭಾಗದಲ್ಲಿ ಬರ್ತಾ ಇರುವಂತಹ ಮೊದಲನೆಯ ತಂಡ ಬಾಬು ಜಗಜೀವನ್ ರಾಮ್ ಪ್ರೌಢಶಾಲೆ. ತಂಡದ ನಾಯಕ ಸನ್ಮಾನ್ಯ ಶಾಸಕರಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ತಂಡದೊಂದಿಗೆ ಮುಂದೆ ಸಾಗ್ತಾ ಇದ್ದಾರೆ. ತಂಡದ ನಾಯಕ ಗೌರವ ವಂದನೆಯನ್ನ ಸಲ್ಲಿಸಿ ತಂಡವನ್ನ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮುಂದಿನ ತಂಡ ಛಾಯಾದೇವಿ ಪ್ರೌಢಶಾಲೆ. ಛಾಯಾದೇವಿ ತಂಡವನ್ನ ಮುಂದಾಳಿಸುವಂತಹ ತಂಡ ಲಿಟಲ್ ಇನ್ಫೆಂಟ್ ಪ್ರೌಢಶಾಲೆ. ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಗಣ್ಯರಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಪ್ರೌಢಶಾಲೆಯನ್ನ ಹಿಂಬಾಲಿಸಿ ಸಾಗಿಸ್ತಾ ಇದ್ದಾರೆ.
School attention! School attention!
ತಂಡಗಳ ಪರಿಚಯವಾಗ್ತಾ ಇದೆ.
ಹಿಂದೆ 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 ಬನ್ನಿ.
Group attention! Little Infant School, Jai Hind!
ಈ ದಿನದ ಕ್ರೀಡಾಕೂಟದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಎಲ್ಲ ಕ್ರೀಡಾಧಿಕಾರಿಗಳನ್ನ ಪರಿಚಯ.
ಬಂಡೀಪುರ ವಲಯದ ವಿವಿಧ ಶಾಲೆಗಳಿಂದ ಬಂದಿರುವ ನಾವು ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ ತೀರ್ಪುಗಾರರ ನಿರ್ಣಯಕ್ಕೆ ಬದ್ಧರಾಗಿ ಕ್ರೀಡಾ ಮನೋಭಾವದಿಂದ ಕ್ರೀಡೆಗಳ ಹಿರಿಮೆಗಾಗಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನಮ್ಮ ಶಾಲೆಗಳ ಹಾಗೂ ಶಿಕ್ಷಣ ಇಲಾಖೆಯ ಉನ್ನತಿಗಾಗಿ ಶ್ರಮಿಸುತ್ತೇವೆಂದು ಈ ಮೂಲಕ ಪ್ರಮಾಣ ಮಾಡುತ್ತೇವೆ.
ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ಕ್ರೀಡಾಪಟುಗಳೆಲ್ಲರೂ ನಮ್ಮವರೇ ಎಂಬ ಭಾವನೆಯಿಂದ ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ ನಿಷ್ಪಕ್ಷಪಾತವಾಗಿ ನಿರ್ಣಯವನ್ನು ನೀಡಿ ಇಲಾಖೆಯ ಹಾಗೂ ಕ್ರೀಡೆಯ ಗೌರವಕ್ಕೆ ಭಾಜನರಾಗುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಿಂದೆ ಬಂದ್ಬಿಡಿ ಸರ್, ಕೊಡಿ.
ನಾನು ಮಾತಾಡುವಂತ ಸಂದರ್ಭದಲ್ಲಿ ವಿದ್ಯಾರ್ಥಿ ದಶೆಯಲ್ಲಿ ಇವತ್ತು ಕ್ಷೇತ್ರ ಅಧಿಕಾರಿಗಳು ಉತ್ತರ ವಲಯ ಇವರ ವ್ಯಾಪ್ತಿಯಲ್ಲಿ ಬರುವಂಥದ್ದು ಸರ್ಕಾರಿ ಶಾಲೆಗಳ ಸಂಖ್ಯೆ ಮತ್ತು ಖಾಸಗಿ ಶಾಲೆಗಳ ಸಂಖ್ಯೆಯನ್ನು ನೋಡಿದಾಗ ಬಹುಶಃ ಈ ಕ್ರೀಡಾಂಗಣ ನಮಗೆ ಸಾಲ್ತಾ ಇರಲಿಲ್ಲ. ಇವತ್ತು ಸುಮಾರು 6 ಶಾಲೆಗಳು ಪಥಸಂಚಲನದಲ್ಲಿ ಭಾಗಿಯಾಗಿ ಅತ್ಯಂತ ಶಿಸ್ತುಬದ್ಧವಾಗಿ ಪಥಸಂಚಲನವನ್ನು ನಿರ್ವಹಿಸಿದ್ದಾರೆ. ಬಹುಶಃ ಅದಕ್ಕೆ ಆ ಎಲ್ಲ ಶಾಲೆಯ ದೈಹಿಕ ಶಿಕ್ಷಕರಿಗೆ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಇಂಥ ಕಾರ್ಯಕ್ರಮಗಳು ನಮ್ಮ ಮುಂದೆ ಬಂದಾಗ ಇದರ ಲಾಭವನ್ನು ಪಡ್ಕೊಂಡು ಇರುವಂತಹ ಎಲ್ಲ ಶಾಲೆಗಳು ಪಥಸಂಚಲನದಲ್ಲಿ ಭಾಗಿಯಾಗುವಂಥದಕ್ಕೆ ನೀವು ಕಡ್ಡಾಯ ಮಾಡಬೇಕು. ಕ್ರೀಡೆಗಳಲ್ಲಿ ಭಾಗಿಯಾಗ್ತಾರೋ ಇಲ್ವೋ ಅದು ಬೇರೆ, ಆದ್ರೆ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸುವಂತಹ ಕ್ರೀಡಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವಂಥದಕ್ಕೆ ಅದೇ ವಯಸ್ಸಿನ ಮಕ್ಕಳು ಆ ಶಾಲೆಗಳಿಂದ ಇಲ್ಲಿ ಬಂದು ವೀಕ್ಷಣೆ ಮಾಡಿದಂತಹ ಸಂದರ್ಭದಲ್ಲಿ ಅವರಿಗೆ ಪ್ರೇರಣೆ ಕೊಟ್ಟು ಮತ್ತು ಕ್ರೀಡಾಕೂಟದಲ್ಲಿ ಭಾಗವಹಿಸಿರೋರಿಗೆ ಒಂದು ಗೌರವ ಸಮರ್ಪಣೆ ಮಾಡುವಂತಹ ಅವಕಾಶ ನಮ್ಗೆ ಹೆಚ್ಚಾಗುತ್ತೆ. ಶಾಲೆಗೆ ಮಕ್ಕಳ ಪ್ರವೇಶ ಮಾಡಿಸ್ಕೊಟ್ಟ ಮೇಲೆ ನಮ್ಮ ಜವಾಬ್ದಾರಿ ಮುಗೀತು ಅಂತ ಹೇಳುವಂತಹ ಪರಿಸ್ಥಿತಿ ಇವತ್ತು ಬಂದ್ಬಿಟ್ಟಿದ್ದಾರೆ. ಯಾಕಂದ್ರೆ ಇಬ್ರು ದಂಪತಿಯರು ಕೆಲಸಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಮಕ್ಕಳ ಪೋಷಣೆ ಸಂಪೂರ್ಣವಾಗಿ ಶಾಲೆಗಳ ಹೊಣೆ ಅಂತ ಹೇಳ್ಬಿಟ್ಟು ಅವರು ಭಾವಿಸ್ತಾರೆ. ಆದ್ರೆ ಅದನ್ನು ಬಹಳ ಸ್ಪಷ್ಟವಾಗಿ ಹೇಳಬೇಕು, ಶೈಕ್ಷಣಿಕವಾದಂತಹ ಪ್ರಗತಿ ಮಾತ್ರ ನಮ್ಮ ಹೊಣೆ, ಮಿಕ್ಕಂತೆ ಪೋಷಕರು ಕೂಡ ಕೈ ಜೋಡಿಸಿ ಕೆಲಸ ಮಾಡಬೇಕಾಗುತ್ತೆ. ಶಾಲೆಗಳಲ್ಲಿ ಶಿಕ್ಷಕರು ಮತ್ತು ಪೋಷಕರ ಸಭೆಗಳನ್ನ ನಡೆಸುವಂಥದ್ದು ಕಡ್ಡಾಯ ಮಾಡಿದ್ರು ಕೂಡ ಇನ್ನೂ ಅನೇಕ ಶಾಲೆಗಳು ಅದನ್ನ ಪರಿಗಣಿಸ್ತಾ ಇಲ್ಲ. ಬಹಳ ಸೂಕ್ಷ್ಮತೆಯಿಂದ ನಾವು ಮಕ್ಕಳನ್ನ ಅವರ ಬೆಳವಣಿಗೆಯನ್ನ ಪೂರಕವಾದಂತಹ ಯೋಜನೆಗಳನ್ನ ನಾವು ಹಾಕೋಬೇಕು. ಕ್ರೀಡೆಯಲ್ಲಿ ಎಷ್ಟು ಪಾಲ್ಗೊಳ್ಳುವಂಥದಕ್ಕೆ ನೀವು ಪ್ರೋತ್ಸಾಹ ಕೊಡ್ತೀರೋ, ಶಿಕ್ಷಣದ ವಿವಿಧ ಹಂತದಲ್ಲಿ ನೀವು ವಿಜ್ಞಾನ ಆಗಿರ್ಬೋದು, ಗಣಿತ ಆಗಿರ್ಬೋದು, ಇದನ್ನ ಮಕ್ಕಳಿಗೆ ಮತ್ತು ಬೇರೆ ಬೇರೆ ಶಾಲೆಗಳ ಮಧ್ಯೆ ಪೈಪೋಟಿ ನಡೆಸುವಂಥದ್ದಾದ್ರೆ ನಮ್ಮ ಜಿಲ್ಲೆಯ ಶೈಕ್ಷಣಿಕ ಪ್ರಗತಿ ಇನ್ನಷ್ಟು ಹೆಚ್ಚಾಗುವಂಥದಕ್ಕೆ ಇದೊಂದು ಪೂರಕವಾದಂಥ ವಾತಾವರಣ ಸೃಷ್ಟಿಯಾಗುತ್ತೆ. ನಾನು ಇಲಾಖಾ ಅಧಿಕಾರಿಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಾವು 21ನೇ ಸ್ಥಾನದಿಂದ 7ನೇ ಸ್ಥಾನಕ್ಕೆ ಬಂದಿದ್ದೇವೆ SLCಯಲ್ಲಿ. ಆದರೆ ಇದು ಸಾಲದು. ನಾವು ಪ್ರಥಮ ಸ್ಥಾನಕ್ಕೆ ಬರಬೇಕಾದ್ರೆ ನಮ್ಮ ಬೋಧನೆಯ ವಿಧಾನ ಎಲ್ಲದರಲ್ಲೂ ಶಾರ್ಟ್ ಬಂದಿದೆ. ನೀವು ಕಟ್ಟಡ ಕಟ್ಟುವಂಥದ್ದಕ್ಕೆ ಈ ಹಿಂದೆ ಪಡಿತಾ ಇದ್ದಂಥ ಪರಿಶ್ರಮ ಖಾಸಗಿ ಶಾಲೆಗಳ ಪೈಪೋಟಿ ನಡೆಸಲೇಬೇಕಾಗಿದೆ.
ಇವತ್ತು ನಮ್ಮಲ್ಲಿ ಸ್ಥಳಾವಕಾಶದ ಅಭಾವ ಇದೆ. ಶಿಕ್ಷಣ ಕಾಯ್ದೆ 1983ರಲ್ಲಿ ಶಾಲೆ ಅನ್ನೋದನ್ನ ಅಥವಾ ಶಾಲೆಗೆ ಸಂಬಂಧಿಸಿದಂತಹ ಕೊಠಡಿಗಳನ್ನ ಯಾವುದೇ ವಿಶ್ಲೇಷಣೆಗಳು ಮಾಡಿರಲಿಲ್ಲ. ನಾನು 2017-18ನೇ ಸಾಲಿನಲ್ಲಿ ಶಾಲೆ ಮತ್ತು ಶಾಲೆಯ ಕೊಠಡಿ ಯಾವ ರೀತಿ ಇರಬೇಕು, ಮಕ್ಕಳಿಗೆ ಅನುಗುಣವಾಗಿ ಶೌಚಾಲಯಗಳು ಎಷ್ಟಿರಬೇಕು, ಆ ಶಾಲೆಗಳಲ್ಲಿ ಪ್ರಯೋಗಾಲಯ ಹೇಗಿರಬೇಕು, ಇದರ ವಿಶ್ಲೇಷಣೆ ಮಾಡಿದ ಮೇಲೆ ಹೊಸ ಶಾಲೆಗಳು ಇವತ್ತು ಪ್ರಾರಂಭ ಆಗ್ಬೇಕಾದ್ರೆ ಬಹಳಷ್ಟು ಸಮಸ್ಯೆಗಳು ಎದುರಿಸ್ತಾ ಇರುವಂಥದ್ದು ನನ್ನ ಗಮನಕ್ಕೂ ಇದೆ. ಕಟ್ಟಡ ಕಟ್ಟುವಂತಹ ಸಂದರ್ಭದಲ್ಲಿ ಯಾವುದೇ ನಾವು ಅನುಮತಿ ಕೊಡಲ್ಲ, ಯಾಕಂದ್ರೆ ಮಕ್ಕಳ ಸುರಕ್ಷತೆಯನ್ನು ನಾವು ಕೂಡ ಮನಸ್ಸಲ್ಲಿ ಇಟ್ಕೊತೀವಿ. ನಾನು ಕನಿಷ್ಠ 1 ಎಕರೆ ಬೇಕು ಅಂತ ನಾನು ಹೇಳಿದ್ದೆ, ಆದರೆ ಅದನ್ನು ಮತ್ತಷ್ಟು ಸರಳ ಮಾಡಿ ಕೇವಲ ಪ್ರಾಥಮಿಕ ಶಾಲೆಗಳು ನಡೆಸ್ತೀವಿ ಅಂತ ಹೇಳಿದಾಗ ಅದು 1ರಿಂದ 8, 10,000 ಚದರ ಅಡಿ ಕನಿಷ್ಠ ಬೇಕೇ ಬೇಕು ಅಂತ ಹೇಳಿದ್ದೇನೆ. ಸೊ ಎಲ್ಲವೂ ಯಾಕೆ ಮಾಡಿದ್ದೀವಿ ಅಂತ ಹೇಳಿದಾಗ ಮಕ್ಕಳಿಗೆ ದೈಹಿಕ ಪರಿಶ್ರಮ ಮಾಡುವಂಥದ್ದಕ್ಕೆ, ಪಥಸಂಚಲನ ಮಾಡುವಂಥದ್ದಕ್ಕೆ, ಆಟ ಆಡುವಂಥದ್ದಕ್ಕೆ ಅವಕಾಶಗಳು ನಾವು ಹೆಚ್ಚಾಗಿ ಕೊಡಲೇಬೇಕು. ಕೇವಲ ಪುಸ್ತಕದ ಜ್ಞಾನ ಮಕ್ಕಳಿಗೆ ಸಾಲದು, ಆವಿಷ್ಕಾರಗಳಾಗಬೇಕು. ಅದನ್ನು ಆಗುವುದಾದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ನಾನು ಮನವಿ ಮಾಡುತ್ತೇನೆ, ಸರ್ಕಾರ ಕೊಡುವಂತಹ ಸುತ್ತೋಲೆಗಳು ಅಥವಾ ಆದೇಶಗಳನ್ನ ಮಾತ್ರ ನೀವು ಪರಿಗಣಿಸಿ ಕೆಲಸ ಮಾಡಕ್ ಹೋಗ್ಬೇಡಿ. ನಿಮ್ಮಲ್ಲಿ ಹೊಸತನ ನೀವು ತರಬೇಕು. ಇವತ್ತೇನು ವಲಯ ಮಟ್ಟದ ಕ್ರೀಡಾಕೂಟ ಮಾಡ್ತಾ ಇದ್ದೀರಾ, ಇದನ್ನೇ ಮಾನದಂಡವಾಗಿ ಇಟ್ಕೊಂಡು ವಲಯ ಮಟ್ಟದ ಶಾಲಾ ಮಟ್ಟದ ವಿಜ್ಞಾನ ಏನು ಎಕ್ಸಿಬಿಷನ್ ಅನ್ನ ಮಾಡುವಂಥದ್ದು, ಅದರಲ್ಲಿ ಬೇರೆ ಶಾಲೆಯ ಏನು ಹೊಸ ಆವಿಷ್ಕಾರಗಳನ್ನ ಮಾಡುವಂತಹ ವಲಯ ಮಟ್ಟದಲ್ಲಿ ಯಾವುದಾದ್ರು ಒಂದು ಶಾಲೆಯಲ್ಲಿ ಮಾಡಿದಂತಹ ಸಂದರ್ಭದಲ್ಲಿ ಮಕ್ಕಳಿಗೆ ಪ್ರೋತ್ಸಾಹ ಕೊಡುವಂತಹ ಹೊಸ ವಿಧಾನಗಳನ್ನ ನಾವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ವಯೋಮಿತಿ ಮತ್ತು ನಿಮ್ಮ ಪಠ್ಯ ಕಾರ್ಯಕ್ರಮ ಏನಿದೆ ಅದು ಆ ತಕ್ಕಂತೆ, ಆ ವಯಸ್ಸು ತಕ್ಕಂತೆ ನಾವು ಬೋಧನೆ ಮಾಡಕ್ ಸಾಧ್ಯ, ಅದಕ್ಕಿಂತ ಜಾಸ್ತಿ ಮಾಡಕ್ಕಾಗಲ್ಲ.
ಇದರ ಜೊತೆಗೆ ವಿಶೇಷವಾಗಿ ನೀವು 2 ಅಥವಾ 3 ಭಾಷೆಗಳನ್ನ ಮಕ್ಕಳಿಗೆ ಪ್ರಾರಂಭಿಕ ಹಂತದಿಂದಲೇ ನೀವು ಕಲಿಸುವಂಥದ್ದಾದ್ರೆ, ಅಕ್ಷರ ಕಲಿಸಿದಂತಹ ಸಂದರ್ಭದಲ್ಲಿ ಭಾಷೆಯನ್ನ ಮುಂದುವರಿಸ್ಕೊಂಡು ಹೋಗುವಂಥದ್ದು ಮಗುವಿನ ಒಂದು ಶಕ್ತಿ ಬರುತ್ತೆ. ನಾವು ಕೇವಲ ಭಾಷೆಗೆ ಆದ್ಯತೆ ಕೊಡ್ತಾ ಇದ್ದೀವಿ, ವಿಷಯಗಳಿಗೆ ಆದ್ಯತೆ ಕೊಡ್ತಾ ಇಲ್ಲ. ಆ ಕಾರಣದಿಂದ ನಮ್ಮ ವಿದ್ಯಾರ್ಥಿಗಳಿಗೆ ವಿಜ್ಞಾನ, ಗಣಿತ, ಇತಿಹಾಸ ಇದರಲ್ಲಿ ಕ್ವಿಜ್ ಕಾಂಪಿಟೇಷನ್ನು, ಎಸ್ಸೆ ಕಾಂಪಿಟೇಷನ್ಸ್ನ ಮಾಡುವಂಥದ್ದು ಬಹಳ ಉತ್ತಮವಾದಂತಹ ಒಂದು ಬೆಳವಣಿಗೆಗೆ ಅವಕಾಶ ಕೊಡುತ್ತೆ. ನಾವು ಈ ವಲಯ ಮಟ್ಟದ ಕ್ರೀಡಾಕೂಟ ಏನ್ ಮಾಡ್ತಾ ಇದ್ದೀವಿ, ಇದೇ ರೀತಿಯಲ್ಲಿ ವಲಯ ಮಟ್ಟದ ಪ್ರತಿಭಾ ಕಾರಂಜಿಗಳನ್ನ ನಾವು ಮಾಡ್ತೇವೆ. ವಿಜ್ಞಾನ ಮತ್ತು ಗಣಿತಕ್ಕೆ ಸಂಬಂಧಿಸಿದಂತಹ ಪ್ರಯೋಗಾಲಯನ ನಾವು ಮಕ್ಕಳಿಗೆ ಅವಕಾಶ ಮಾಡಿಕೊಡುವಂಥದ್ದಾಗಬೇಕು. ಇವತ್ತು ಪಾಲ್ಗೊಂಡಿರುವಂತಹ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲರೂ ಪ್ರಯತ್ನದಿಂದ ಅವನು ಗೆಲುವನ್ನ ಗಳಿಸ್ಕೋಬಹುದು. ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ಕ್ರೀಡಾ ಮನೋಭಾವದಿಂದ ತೀರ್ಪುಗಾರರು ಕೊಡುವಂತಹ ತೀರ್ಪನ್ನ ಗೌರವಿಸಿ ನೀವು ಮುಂದೆ ಸಾಗುವಂಥದ್ದು, ಜೊತೆಗೆ ನಿಮ್ಮೆಲ್ಲರ ಮೇಲೆ ಇರುವಂತಹ ಜವಾಬ್ದಾರಿ, ಪ್ರತ್ಯೇಕವಾಗಿ ನೀವು ಪಡುವಂತಹ ಪದಕ ಅಥವಾ ಆ ಪ್ರಶಸ್ತಿ ಅದು ನಿಮ್ಗಾಗಿ ಅಲ್ಲ, ನೀವು ಪ್ರತಿಷ್ಠಿಸುವಂತಹ ಶಾಲೆಗೆ ಗೌರವ ತಂದುಕೊಡುವಂತ ಕೆಲಸ ಆಗ್ಬೇಕು, ನಿಮ್ಮ ಪೋಷಕರಿಗೆ ಖುಷಿ ತಂದುಕೊಡುವಂತ ಕೆಲಸ ಆಗ್ಬೇಕು. ನಿಮ್ಗೆಲ್ಲರಿಗೂ ಈ ಕ್ರೀಡಾಕೂಟದಲ್ಲಿ ಶುಭವನ್ನು ಕೋರ್ತಾ, ತೀರ್ಪುಗಾರರು, ಶಿಕ್ಷಕರು ಯಾವುದೇ ಕಾರಣಕ್ಕೂ ನಿಮ್ಮ ತೀರ್ಪು
ಹೋಗಿ ನಿಂತ್ಕೊಳ್ಳಿ, ಹೋಗಿ ಮೇಡಮ್ ಬೇಗ.
ಪರೋಕ್ಷವಾಗಿ ವಂದನೆಗಳನ್ನ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತಾ ಇದ್ವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you, Sansami sir. Once again, I thank